ಹರೇ ಕೃಷ್ಣ. ಇಂದಿನ ದಿನ 26 ಮಾರ್ಚ್ 2025ರಂದು ಪಾಪಮೋಚನಿ ಏಕಾದಶಿ ವ್ರತ ಬಂದಿದೆ. 25 ಹಾಗೂ 26 ಎರಡು ದಿನಗಳಿಗೆ ಬಂದಿದೆ ಇದು. ಸ್ಮಾರ್ತ ಹಾಗೂ ವೈಷ್ಣವ ಕ್ಯಾಲೆಂಡರ್ಗಳಲ್ಲಿ ಒಂದೊಂದೊಮ್ಮೆ ಒಂದೊಂದು ದಿನ ಇದನ್ನು ಆಚರಿಸ್ತಾರೆ. ಈ ಪಾಪಮೋಚನಿ ಏಕಾದಶಿ ಇದರ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆಗಿರುವಂತಹ ಒಂದು ಮಹಾತ್ಮೆ ಇರುತ್ತೆ, ವಿಶೇಷಗಳು ಇರುತ್ತೆ. ಇದನ್ನು ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣ ಪರಮಾತ್ಮನಿಗೆ ಕೇಳ್ತಾನೆ, ಓ ಕೃಷ್ಣ, ಈ ಚೈತ್ರ ಮಾಸದಲ್ಲಿ ಬರುತ್ತಿರುವಂತಹ ಏಕಾದಶಿಯ ವಿಶೇಷವನ್ನು ನನಗೆ ಹೇಳಪ್ಪ ಅಂತ. ಆಗ ಶ್ರೀಕೃಷ್ಣ ಇದರ ವಿಸ್ತಾರವನ್ನು ಕೊಡ್ತಾನೆ. ಕೇಳು ಯುಧಿಷ್ಠಿರ, ಬಹಳ ಹಿಂದೆ ಮಂದಾತ ಅಂತ ಒಬ್ಬ ರಾಜ ಇರ್ತಾನೆ. ಅವನು ಈ ಪ್ರಶ್ನೆಯನ್ನು ಕೇಳಿರ್ತಾನೆ. ಲೋಮಸ ಋಷಿಗಳು ಅಂತ ಒಬ್ಬ ಋಷಿಗೆ ಈ ಪ್ರಶ್ನೆಯನ್ನು ಕೇಳ್ತಾರೆ. ಲೋಮಸ ಋಷಿ ಹತ್ರ ಈ ಏಕಾದಶಿಯ ಮಹಾತ್ಮೆ ಏನು ಋಷಿವರ್ಯರೇ ಅಂತ ಕೇಳಿದಾಗ ಅವರು ಇದರ ವಿಸ್ತಾರವನ್ನು ತಿಳಿಸಿರ್ತಾರೆ. ಬಹಳ ಹಿಂದೆ ಒಂದು ಒಂದು ಸವಿಸ್ತಾರವಾದ ದೊಡ್ಡ ಒಂದು ಅರಣ್ಯದಲ್ಲಿ ಬಹಳ ಋಷಿಗಳು, ಸಾಧು ಸಂತರು ನೆಲೆಸಿರ್ತಾರೆ. ಆ ಅರಣ್ಯ ತುಂಬ ಸುಂದರವಾಗಿರುತ್ತೆ. ಎಷ್ಟು ಸುಂದರವಾಗಿರುತ್ತಪ್ಪ ಅಂತ ಹೇಳಿದ್ರೆ, ದೇವಾನು ದೇವತೆಗಳು, ಇಂದ್ರಾನು ಸಹಿತ ದೇವತೆಗಳು ಅಲ್ಲಿಗೆ ಈ ಸಮಯದಲ್ಲಿ ಬರ್ತಾ ಇರ್ತಾರೆ, ಆನಂದಿಸಲು ಬರ್ತಾ ಇರ್ತಾರೆ. ಈ ಚೈತ್ರ ಮಾಸ ಏನಿದೆ, ಈ ಮಾರ್ಚ್ ಏಪ್ರಿಲ್ ಈ ತಿಂಗಳು ಬೇಸಿಗೆಯ ಸಮಯ ಕೂಡ ಹೌದು, ನಮಗೆಲ್ಲ ಗೊತ್ತಿರುವಂತೆ. ಸೊ ಈ ಸಮಯದಲ್ಲಿ ನಾವು ಪ್ರಶಾಂತವಾದ ಒಂದು ಅರಣ್ಯಗಳಿಗೆ ಹೋಗೋದು, ಒಂದು ನೆರಳಿನ ಪ್ರದೇಶಗಳಿಗೆ ಹೋಗೋದು ನಮಗೆ ಉಲ್ಲಾಸವನ್ನು ಕೊಡುತ್ತದೆ. ಅದೇ ರೀತಿ ದೇವನ ದೇವತೆಗಳು ಕೂಡ ಬರ್ತಾ ಇದ್ದರು ಈ ಅರಣ್ಯಕ್ಕೆ. ಈ ಅರಣ್ಯದಲ್ಲಿ ತುಂಬ ಜನ ಸಾಧು ಸಂತರು ಇದ್ದರು. ಅದರಲ್ಲಿ ಚ್ಯವನ ಮುನಿಗಳು ಅವರ ಆಶ್ರಮ ಇರುತ್ತೆ. ಆ ಆಶ್ರಮದಲ್ಲಿ ಅವರ ಮಗ ಕೂಡ ಇರ್ತಾನೆ. ಅವನ ಹೆಸರು ಮೇಧಾವಿ ಅಂತ ಆಗಿರುತ್ತೆ. ಮೇಧಾವಿ ಅವನ ಹೆಸರಿನ ಹಾಗೆ ಅವನು ಆ ಋಷಿ ಬಹಳ ಉತ್ಸುಕತೆಯಿಂದ ಅವರು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಅವರ ತಪೋಭಂಗ ಮಾಡೋದು ಅಸಾಧ್ಯ ಅನ್ನೋ ಥರ ಆಗಿರುತ್ತೆ. ಮಹಾನ್ ಭಕ್ತರಾಗಿರ್ತಾರೆ ಅವರು, ತಪಸ್ವಿಗಳಾಗಿರ್ತಾರೆ. ಅವರ ತಪಸ್ಸನ್ನು ಭಂಗ ಮಾಡಬೇಕು ಅಂತ ತುಂಬ ಜನ ಗಂಧರ್ವ ಕನ್ಯೆಯರು ಕೂಡ ಪ್ರಯತ್ನ ಮಾಡ್ತಾ ಇರ್ತಾರೆ, ಅವರಿಗೆ ಸಾಧ್ಯ ಆಗಿರೋದಿಲ್ಲ. ಸೊ ಇದೇ ಥರ ಒಂದು ಗಂಧರ್ವ ಕನ್ಯೆ ಇರ್ತಾಳೆ, ಅವಳ ಹೆಸರು ಮಂಜುಘೋಷ ಅಂತ ಹೇಳ್ಕೊಂಡು. ಸೊ ಇವಳು ಕೂಡ ಪ್ರಯತ್ನ ಮಾಡ್ತಿರ್ತಾಳೆ. ಅವಳಿಗೆ ಋಷಿಗಳ ಹತ್ತಿರ ಹೋಗೋದಕ್ಕೂ ಕೂಡ ಹೆದರಿಕೆ ಆಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವರು ತಮ್ಮ ತಪಶಕ್ತಿಯಿಂದ ಏನಾದರೂ ಶಾಪವನ್ನು ಕೊಟ್ಬಿಟ್ರೆ ಕಷ್ಟ, ಏನಾದರೂ ತೊಂದರೆ ಆದರೆ ಕಷ್ಟ ಅಂತ ಹೇಳ್ಕೊಂಡು. ಆದರೂ ಅವಳು ಋಷಿಗಳ ತಪಭಂಗ ಮಾಡೋದಕ್ಕೆ ಬಹಳ ಪ್ರಯತ್ನ ಮಾಡ್ತಿರ್ತಾಳೆ. ಒಮ್ಮೆ ಇದೇ ಥರ ಅವಳು 2 ಮೈಲಿ ದೂರದಲ್ಲಿ ಕೂತ್ಕೊಂಡು, ಹತ್ತಿರ ಹೋಗೋಕ್ಕೆ ಕಷ್ಟ ಅಂತ 2 ಮೈಲಿ ದೂರದಲ್ಲಿ ಅವಳು ತನ್ನ ವಾಸ್ತವ್ಯವನ್ನು ಹೂಡಿ ಅಲ್ಲಿ ಹಾಡು ಹೇಳೋದಕ್ಕೆ ಶುರು ಮಾಡ್ತಾಳೆ. ತಂಬೂರಿ ನುಡಿಸ್ಕೊಂಡು ಹಾಡು ಹೇಳೋದು, ಅವಳು ತುಂಬ ಸುಂದರವಾಗಿ ಹಾಡ್ತಾ ಇರ್ತಾಳೆ. ಈ ಸಮಯದಲ್ಲಿ ಕಾಮ ಬರ್ತಾನೆ. ಅವನು ಬಂದು ಈ ಋಷಿಯ ತಪಸ್ಸನ್ನು ಭಂಗ ಮಾಡೋದಕ್ಕೆ ನಾನು ಈ ಕನ್ಯೆಗೆ ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು ಅಂತ ಹೇಳಿ ಅವನು ತನ್ನ ಕಾಮನ ಬಿಲ್ಲನ್ನು ಬಿಡ್ತಾನೆ. ಸೊ ಆಗ ಈ ಋಷಿಗೆ ಈ ಏನಿರ್ತಾಳೆ ಮಂಜುಘೋಷ ಅಂತ ಹೇಳ್ಕೊಂಡು ಅವಳ ಹಾಡು ಕೇಳಿಸುತ್ತೆ. ತುಂಬ ಸುಮಧುರವಾಗಿ ಹಾಡ್ತಾ ಇರ್ತಾಳೆ. ಹಾಗೆ ಪ್ರಯತ್ನ ಪಟ್ಟು ನಿಧಾನವಾಗಿ ಹೆದರ್ತಾ ಹೆದರ್ತಾ ಹತ್ರ ಹತ್ರ ಬರ್ತಾಳೆ ಅವಳು ಋಷಿ ಹತ್ರ, ಮೇಧಾವಿ ಹತ್ರ ಬರ್ತಾಳೆ. ಆ ಮೇಧಾವಿ ಇವಳನ್ನ ನೋಡಿ ಅವನಿಗೆ ತನ್ನ ತಪಸ್ಸಿನ ಏನು ಕೆಲಸ ಮರೆತು ಹೋಗ್ಬಿಡುತ್ತೆ. ಅದನ್ನು ಬಿಟ್ಟು ಈ ಕನ್ಯೆಯ ಜೊತೆಗೆ ಅವನು ಜೀವನ ಸಾಕೋದಕ್ಕೆ ಶುರು ಮಾಡಿಬಿಡ್ತಾನೆ. ಅವನು ಅಂದ್ಕೋತಾನೆ, ಹೇಳ್ತಾನೆ ಮೇಧಾವಿ ಹತ್ರ, ಮಂಜುಘೋಷನ ಹತ್ರ, ನಾವು ಒಂದು ದಿನ ಪರಸ್ಪರ ಒಂದಾಗೋಣ ಅಂತ. ಸರಿ ಅಂತ ಅವರಿಬ್ಬರೂ ಆ ಅರಣ್ಯದಲ್ಲಿ ಒಂದಾಗಿ ಕಳೀತಾರೆ. ದಿನ ಸಾಗ್ತಾ ಸಾಗ್ತಾ ಬಹಳಷ್ಟು ವರ್ಷಗಳಾಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ ತಪಸ್ವಿಗಳಿಗೆ. ಹಾಗೆ ಒಂದು ದಿನ ಹೇಳ್ತಾಳೆ ಇವಳಿಗೆ ನೆನಪಾಗುತ್ತೆ ಮಂಜುಘೋಷನಿಗೆ, ತುಂಬ ಸಮಯ ಆಗ್ಬಿಡ್ತು, ತಾನು ಹೊರಡ್ತೀನಿ ಅಂತ ಹೇಳಿದ್ರೆ, ಆಗ ಮೇಧಾವಿ ಹೇಳ್ತಾನೆ, ಇನ್ನು ಒಂದು ದಿನ ಉಳ್ಕೊಂಡು ಹೋಗ್ಬಿಡು. ಇವಳಿಗೆ ಹೆದರಿಕೆ ಆಗುತ್ತೆ, ಅಯ್ಯೋ ತಾನಿಲ್ಲ ಅಂತ ಹೇಳಿದ್ರೆ ಶಾಪ ಕೊಟ್ಬಿಟ್ರೆ ಕಷ್ಟನಲ್ಲಪ್ಪ ಅಂತ ಹೇಳ್ಕೊಂಡು ಉಳ್ಕೊಳ್ತಾಳೆ. ಮತ್ತೆ ಬಹಳಷ್ಟು ವರ್ಷಗಳು ಕಾಲ ಹಾಗೆ ದೂಡ್ಬಿಡ್ತಾರೆ. ನೋಡ್ತಾ ನೋಡ್ತಾ 57 ವರ್ಷಗಳು ಸಾಗಿಬಿಟ್ಟಿರುತ್ತೆ, ತಿಳಿದೇ ಇದ್ದ ಹಾಗೆ. ಇನ್ನೊಂದು ದಿನ ಹೇಳ್ತಾಳೆ ಅವಳು ಮಂಜುಘೋಷ, ನಾನು ಹೊರಡ್ತೀನಿ ಅಂತ. ಆಗ ಇವರು ಮೇಧಾವಿ ಮತ್ತೆ ಹೇಳ್ತಾನೆ, ಇದೊಂದು ರಾತ್ರಿ ಉಳಿದು ಹೋಗ್ಬಿಡು ನೀನು ಅಂತ. ಆಗ ಹೆದರ್ಕೊಳ್ತಾನೆ ಹೇಳ್ತಾಳೆ ಅವಳು, ನಿಮಗೆ ಗೊತ್ತಿಲ್ಲದೆ ಇದ್ದ ಹಾಗೆ ಒಂದು ರಾತ್ರಿ ಒಂದು ರಾತ್ರಿ ಅಂತ ಹೇಳ್ಕೊಂಡು ಇಷ್ಟೊಂದು ದಶಕಗಳನ್ನು ಕಳೆದು ಬಿಟ್ಟಿದ್ದೀವಿ, ನೀವು ನಿಮ್ಮ ತಪಸ್ಸಿನ ಒಂದು ಅರಿವೇ ಇಲ್ಲದಿದ್ದ ಹಾಗೆ ನೀವು ಕಳೆದು ಬಿಟ್ಟಿದ್ದೀರಿ ಅಂತ ಹೇಳಿದಾಗ, ಈ ಮಾತು ಹೇಳಿದ ತಕ್ಷಣ ಏನು ಋಷಿವರ್ಯರಿಗೆ ತಮ್ಮ ತಪಸ್ಸಿನ ನೆನಪಾಗ್ಬಿಡುತ್ತೆ. ಅವರಿಗೆ ತುಂಬ ಬೇಜಾರಾಗುತ್ತೆ. ಓ, ತಾನು ಏನು ಮಾಡಿಬಿಟ್ನಪ್ಪ, ತಾನು ಎಷ್ಟು ಮೇಲ್ಮಟ್ಟದಲ್ಲಿ ನಾನು ಭಕ್ತಿಯನ್ನು ಮಾಡ್ಕೊಂಡಿದ್ದವನು, ಒಂದು ಹುಡುಗಿಗೆ ನಾನು ತನ್ನ ಎಲ್ಲ ಒಂದು ಒಳ್ಳೆಯ ಕೆಲಸಗಳನ್ನು ಬಿಟ್ಬಿಟ್ಟಿದ್ದೇನಪ್ಪ ಅಂತ ಹೇಳ್ಕೊಂಡು ಅವರಿಗೆ ಮಂಜುಘೋಷನ ಮೇಲೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ನೀನು ಹೊಂಚು ಹಾಕಿ ನನ್ನನ್ನು ಹಾಳು ಮಾಡಿದ್ದೀಯೇ, ಹಾಗಾಗಿ ನಿನಗೆ ನಾನು ಶಾಪ ಕೊಡ್ತೀನಿ, ನೀನು ಪ್ರೇತಾತ್ಮವಾಗಿಬಿಡು, ನೀನು ಏನು ಒಂದು ರಾಕ್ಷಸಿ ಆಗಿಬಿಡು ನೀನು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಆಗ ಮಂಜುಘೋಷಳಿಗೆ ತುಂಬ ಭಯ ಆಗ್ಬಿಡುತ್ತೆ, ಹೆದರಿಕೆ ಆಗ್ಬಿಡುತ್ತೆ. ಅಯ್ಯೋ, ನಾನು ಎಷ್ಟು ಒಂದು ಒಳ್ಳೆಯ ತಪಸ್ವಿಗಳ ಜೊತೆ ಕಾಲ ನಡೆಸಿದ್ದೇನೆ, ಎಷ್ಟೊಂದು ಕಾಲ ಒಂದು ತಪಸ್ವಿಗಳು ಅವರ ಒಳ್ಳೆಯ ಏನು ವರ ನಮಗೆ ಆ ಕ್ಷಣ ಸಿಕ್ಕಿದ್ರೂ ಅವರು ಕೊಟ್ಟ ಶಾಪ ಒಂದು ಸ್ವಲ್ಪ ಸಮಯದ ನಂತರ ನಮಗೆ ಸಿಗುತ್ತೆ. ಹಾಗಾಗಿ ಈ ಶಾಪವನ್ನು ನೀವು ದಯಮಾಡಿ ಹೇಗಾದರೂ ಮಾಡಿ ಈ ಶಾಪದಿಂದ ನನಗೆ ವಿಮೋಚನೆ ಕೊಡಬೇಕಲ್ಲ ಅಂತ ಕೇಳ್ಕೊಳ್ತಾಳೆ. ಇವನು ಹೇಳ್ತಾನೆ, ಇಲ್ಲ ಇಲ್ಲ, ಆಗೋದಿಲ್ಲ, ನನ್ನನ್ನು ನೀನು ಮತಿ ಭ್ರಮಣೆ ಮಾಡಿದ್ದೀಯೇ, ಹಾಗಾಗಿ ಆಗೋದಿಲ್ಲ ಅಂತ ಹೇಳಿದ್ರೆ ಇವಳು ನಾನಾ ರೀತಿಯಲ್ಲಿ ಬೇಡ್ಕೊಳ್ತಾಳೆ, ದಯವಿಟ್ಟು ನನಗೆ ಈ ಶಾಪದಿಂದ ವಿಮೋಚನೆ ಕೊಡಿ, ನನಗೆ ರಾಕ್ಷಸಿ ಆಗುವ ಒಂದು ಪಿಶಾಚಿ ಆಗುವ ಒಂದು ಮನಸ್ಸಿಲ್ಲ, ನಾನು ವಾಪಸ್ ನನ್ನ ಗಂಧರ್ವ ಲೋಕಗಳಿಗೆ ಹೋಗುತ್ತೇನೆ ಅಂತ ಹೇಳಿದಾಗ, ಆಯಿತು, ನೀನು ಈ ಚೈತ್ರ ಮಾಸದಲ್ಲಿ ಬರುವಂತಹ ಈ ಏಕಾದಶಿಯನ್ನು ಪಾಲನೆ ಮಾಡು, ಕಟ್ಟುನಿಟ್ಟಿನಿಂದ ನೀನು ನಿನ್ನ ಈ ಏಕಾದಶಿಯನ್ನು ಪಾಲನೆ ಮಾಡಿದಾಗ ನಿನ್ನ ಪಾಪಗಳೆಲ್ಲ ವಿಮೋಚನೆ ಆಗುತ್ತಪ್ಪ ಅಂತ ಹೇಳ್ತಾನೆ. ಆಯಿತು ಅಂತ ಹೇಳಿ ಅವಳು ಏಕಾದಶಿ ವ್ರತವನ್ನು ಪಾಲನೆ ಮಾಡ್ತೀನಿ ಅಂತ ಹೇಳಿ ಒಪ್ಕೊಳ್ತಾಳೆ. ಈ ತಪಸ್ವಿಗಳು ತಮ್ಮ ಮನೆಗೆ, ತಮ್ಮ ಆಶ್ರಮಕ್ಕೆ ವಾಪಸ್ ಬಂದು ತಮ್ಮ ತಂದೆಯವರ ಹತ್ರ ಹೇಳ್ಕೊಳ್ತಾರೆ, ನಾನು ಈ ಥರ ನನ್ನ ಒಂದು ಮೇಲ್ಪಂಕ್ತಿಯಿಂದ ಕೆಳಗೆ ಬಂದುಬಿಟ್ಟೆ, ನಾನು ಅಚಾನಕ್ಕಾಗಿ ನನಗೆ ಗೊತ್ತೇ ಆಗಲಿಲ್ಲ, ಏನು ಮಾಡಬೇಕು ನಾನು, ಒಂದು ತಪ್ಪಿಗೆ ನಾನು ಹೇಗೆ ಕ್ಷಮೆ ಕೇಳಬೇಕು, ಹೇಗೆ ಎಲ್ಲ ಇದನ್ನ ತಿದ್ದುಕೊಳ್ಬೇಕು ಅಂತ ಕೇಳಿದಾಗ ಚ್ಯವನ ಮುನಿಗಳು ಕೂಡ ಇದೇ ಮಾತನ್ನು ಹೇಳ್ತಾರೆ, ನೀನು ಬರ್ತಾ ಇರುವಂತಹ ಪಾಪಮೋಚನೆ ಏಕಾದಶಿಯನ್ನು ಮಾಡಬೇಕು, ವ್ರತಪಾಲನೆ ಮಾಡಬೇಕು, ಉಪವಾಸವನ್ನು ಮಾಡಬೇಕು. ಈ ಏಕಾದಶಿಯ ಕಟ್ಟುನಿಟ್ಟಿನ ಪಾಲನೆಯಿಂದ ನಿನ್ನ ಎಲ್ಲ ಪಾಪಗಳು ನಾಶವಾಗುತ್ತೆ. ಒಂದು ರಾಕ್ಷಸೀಯ ಶಾಪ ಇದ್ದರೂ ಕೂಡ ಇದು ಅದನ್ನು ನಿವಾರಣೆ ಮಾಡಿಬಿಡುತ್ತೆ. ಎಷ್ಟೊಂದು ಪಾಪಗಳು, ನಾನಾ ಒಂದು ಜನ್ಮಗಳ ಪಾಪಗಳು ತೊಡೆದು ಹೋಗುತ್ತೆ. ಬ್ರಹ್ಮಹತ್ಯೆಯ ದೋಷ ಇದ್ದರೂ ಕೂಡ ಅದು ಹೋಗುತ್ತೆ. ಒಂದು ಮಗುವನ್ನು ಹೊಟ್ಟೆಯಲ್ಲಿದ್ದಾಗಲೇ ಭ್ರೂಣ ಹತ್ಯೆ ಮಾಡಿದ ದೋಷವು ಕೂಡ ಇದರಿಂದ ನಿವಾರಣೆ ಆಗುತ್ತೆ. ನೀನು ಸಹಸ್ರಾರು ಗೋವುಗಳನ್ನು ದಾನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳಿದಾಗ ಆ ಋಷಿಯು ಕೂಡ ಈ ಏಕಾದಶಿಯನ್ನು ಪಾಲನೆ ಮಾಡ್ತಾರೆ. ಅದೇ ರೀತಿ ಆ ಋಷಿಯು, ಮೇಧಾವಿ ಋಷಿಯು ಅವರಿಗೆ ತಮ್ಮ ತಪಶಕ್ತಿ ವಾಪಸ್ ಸಿಗುತ್ತೆ. ಅದೇ ರೀತಿಯಲ್ಲಿ ಮಂಜುಘೋಷ ಕೂಡ ತನ್ನ ಗಂಧರ್ವ ಲೋಕಗಳಿಗೆ ಪುನಃ ಪ್ರಯಾಣವನ್ನು ಬೆಳೆಸ್ತಾಳೆ. ಸೊ ಈ ಥರ ಶ್ರೀಕೃಷ್ಣ ಹೇಳ್ತಾನೆ, ಇದು ಈ ಏಕಾದಶಿಯ ತುಂಬ ಮಹತ್ವಪ್ಪ, ಇದನ್ನು ಅಚ್ಚುಕಟ್ಟಾಗಿ ಪಾಲನೆ ಮಾಡಬೇಕು, ಇದರಿಂದ ಎಲ್ಲ ರೀತಿಯ ಸುಕೃತಿಗಳು ದೊರಕುತ್ತವೆ ಅಂತ ಯುಧಿಷ್ಠಿರ ಮಹಾರಾಜನಿಗೆ ಹೇಳ್ತಾನೆ. ಸೊ ಈ ಥರ ಇಂದಿನ ಏಕಾದಶಿಯನ್ನು ನಾವು ಬಹಳ ಭಕ್ತಿಯಿಂದ ಒಂದು ಅನ್ನವನ್ನು ಸೇವಿಸದೆ ನಾವು ಏಕಾದಶಿಯನ್ನು ಪಾಲನೆ ಮಾಡೋಣ. ಒಂದು ಉಪವಾಸ ಅಂತ ಹೇಳಿದ್ರೆ ದೇವರ ಸನಿಹದಲ್ಲಿ ವಾಸ ಮಾಡೋದಕ್ಕೆ ಉಪವಾಸ ಅಂತ ಹೇಳ್ತಾರೆ. ಸೊ ಆದಷ್ಟು ನಾವು ದೇವರಿಗೆ ಸನಿಹದಲ್ಲಿ ದೇವರ ಭಕ್ತಿಯನ್ನು ಮಾಡಿಕೊಂಡು ವಾಸ ಮಾಡೋಣ, ದೇವಸ್ಥಾನಗಳಿಗೆ ಭೇಟಿ ಕೊಡೋಣ, ಭಕ್ತಿಯಿಂದ ಜೀವನ ಮಾಡೋಣ ಅಂತ ಹೇಳ್ತಾ ಇಂದಿನ ಈ ಮಹಾತ್ಮೆಯನ್ನು ಮುಗಿಸೋಣ. ಹರೇ ಕೃಷ್ಣ.